ಸರ್, ನಾನು ಒಂದು ಪ್ಲಾನ್ ಅನ್ನ ಫೈನಲ್ ಮಾಡಿದೀನಿ. ಸೊ ಆ ಫೈನಲ್ ಮಾಡಿರೋ ಪ್ಲಾನ್ ಪರ್ಫೆಕ್ಟ್ ಆಗಿದೆ ಅಂತ ನನ್ಗೆ ಹೇಗೆ ಗೊತ್ತಾಗುತ್ತೆ? ಇದೆಲ್ಲರಲ್ಲೂ ಕಾಡ್ತಾ ಇರುತ್ತೆ. ಸೊ ನೀವೇನ್ ಮಾಡಿ ಅಂತ ಅಂದ್ರೆ, ಒಂದು ಪ್ಲಾನ್ ಅನ್ನ ಫೈನಲ್ ಮಾಡ್ಬೇಕಂತ ಅಂದ್ರೆ ತುಂಬಾ ಫ್ಯಾಕ್ಟರ್ಗಳನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಒಂದು, ವಾಸ್ತು ಪ್ರಕಾರ ಪ್ಲಾನ್ ಕರೆಕ್ಟ್ ಆಗಿರ್ಬೇಕು. ವಾಸ್ತು ಅಂತ ಅಂದ್ರೆ ನಾರ್ತ್ ಈಸ್ಟ್ ದೇವ್ ಮೂಲೆ, ಅಲ್ಲಿ ಲಿವಿಂಗ್ ಹಾಲ್ ಎಂಟ್ರಿ ಬಂದಿರಬೇಕು. ಸೌತ್ ಈಸ್ಟ್ ಅಗ್ನಿ ಮೂಲೆ, ಅಲ್ಲಿ ಕಿಚನ್ ಬಂದಿರಬೇಕು. ವಾಯು ಮೂಲೆಯಲ್ಲಿ ಟಾಯ್ಲೆಟ್ಸ್ ಗಳು ಬಂದಿರಬೇಕು ಅಥವಾ ಸ್ಟೇರ್ ಕೇಸ್ ಬಂದಿರಬೇಕು. ಕುಬೇರ ಮೂಲೆಯಲ್ಲಿ ರೂಮ್ ಬಂದಿರಬೇಕು. ಈ ಬ್ರಹ್ಮಸ್ಥಾನ ಅಥವಾ ದೇವ್ ಮೂಲೆಯಲ್ಲಿ ಪೂಜಾ ಮನೆ ಬಂದಿರಬೇಕು. ಈ ತರ ವಾಸ್ತು ಕಂಪ್ಲೇಂಟ್ ನ ಅದು ಫುಲ್ಫಿಲ್ ಮಾಡಿರ್ಬೇಕು. ಎರಡನೇದಾಗಿ ಲೈಟ್ ಅಂಡ್ ವೆಂಟಿಲೇಷನ್ ತುಂಬಾನೇ ಚೆನ್ನಾಗಿರ್ಬೇಕು. ಸೊ ಅಂದ್ರೆ ಕ್ರಾಸ್ ವೆಂಟಿಲೇಷನ್ಗಳು ಲಿವಿಂಗ್ ಹಾಲು ಬೆಡ್ರೂಮ್ಗಳಲ್ಲಿ ಇರಬೇಕು. ಮತ್ತೆ ಮಿನಿಮಲ್ ವಿಡ್ತ್ ಅಂತ ಹೇಳಿರ್ತೀವಿ ನಾವು. ಇವಾಗ ಬೆಡ್ರೂಮ್ ಫಾರ್ ಎಕ್ಸಾಂಪಲ್ ಮಿನಿಮಮ್ ಇಷ್ಟು ಸೈಜ್ ಇರಲೇಬೇಕು, 10 by 10, ಅಥವಾ ಲಿವಿಂಗ್ ಹಾಲು 12 by 14 ಗಿಂತ ಜಾಸ್ತಿನೇ ಇರಬೇಕು, ಅವಾಗ ಸ್ಪೇಸಿಯಸ್ ಆಗಿ ಬರುತ್ತೆ. ಕಿಚನ್ ಅಂತ ಅಂದ್ಮೇಲೆ ಒಂದು ಯುಟಿಲಿಟಿ ಕೊಡ್ಲೇಬೇಕು. ಬಾತ್ರೂಮ್ ಸೈಜು 4 feet 6 inches ಅಥವಾ 4 ಫೀಟ್ ಗಿಂತ ಜಾಸ್ತಿ ಇರಬೇಕು, 4 by 7 ಇರಬೇಕು ಅಥವಾ 5 by 6.5 ಇರಬೇಕು. ಇದೆಲ್ಲ ಮಿನಿಮಮ್ ಕ್ರೈಟೀರಿಯಾ ಇರುತ್ತೆ. ಇದನ್ನೆಲ್ಲ ಕರೆಕ್ಟ್ ಆಗಿ ಆ ಪ್ಲಾನು ಅಳವಡಿಸ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು ಒಂದು ಸರಿ ನೀವು ಕ್ರಾಸ್ ಚೆಕ್ ಮಾಡ್ಕೋಬೇಕಾಗತ್ತೆ ಅಥವಾ ಈ ಪ್ರೊಫೆಷನಲ್ ಅಡ್ವೈಸ್ ನ ತಗೊಳ್ಬೇಕಾಗತ್ತೆ. ಸೊ ಇದೆಲ್ಲ ಫ್ಯಾಕ್ಟರ್ನ ವಾಸ್ತು ಪ್ರಕಾರ spaciousness, light and ventilation, privacy, furniture arrangements, ಈ ಫ್ಯಾಕ್ಟರ್ಗಳನ್ನ ಫುಲ್ಫಿಲ್ ಮಾಡಿದ್ರೆ that is a perfect plan along with your requirements.